ಕಲ್ಪ ಯೂಟ್ಯೂಬ್ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.
ನಮಸ್ತೆ, ನಾನು ಡಾಕ್ಟರ್ ಸುದರ್ಶನ್ ಕೆ ಆಚಾರ್ಯ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ಎಲ್ಲ ಕೋವಿಡ್ ಪೇಷಂಟ್ಗಳಿಗೆ ಅನುಕೂಲವಾಗಲಿ ಅಂತ ಎಲ್ಲ ರೀತಿಯಲ್ಲಿ ಪ್ರಯತ್ನ ಮಾಡ್ತಾ ಇದೆ. ಅವರು ಬೇಗ ಗುಣಮುಖರಾಗಿ ಮನೆಗೆ ತೆರಳಲಿ ಅಂತ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಆಯುಷ್ ಇಲಾಖೆಯಿಂದಲೂ ಸಹ ಆಯುರ್ವೇದದ ಔಷಧಿಗಳನ್ನು ಕೋವಿಡ್ ಪೇಷಂಟ್ಗಳಲ್ಲಿ ನೀಡಲಾಗ್ತಾ ಇದೆ. ಇದನ್ನು ಇತ್ತೀಚೆಗೆ ನಮ್ಮ ರಾಜ್ಯಾದ್ಯಂತ ಬಿಡುಗಡೆಗೊಳಿಸಲಾಗಿದೆ ಹಾಗೂ ನಮ್ಮ ಜಿಲ್ಲೆ ಶಿವಮೊಗ್ಗದಲ್ಲೂ ಸಹ ಇದನ್ನು ಕೋವಿಡ್ ಪೇಷಂಟ್ಗಳಲ್ಲಿ ನೀಡಲಾಗ್ತಾ ಇದೆ. ಸೊ ಇದರ ಬಗ್ಗೆ ನಾವು ಹಲವಾರು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಇಂದು ನಮ್ಮೊಂದಿಗಿದ್ದಾರೆ ಡಾಕ್ಟರ್ AS ಪುಷ್ಪ, ಜಿಲ್ಲಾ ಆಯುಷ್ ಅಧಿಕಾರಿಗಳು. ನಮಸ್ತೆ ಮೇಡಮ್.
ನಮಸ್ತೆ
ಮೇಡಮ್. ನಮಸ್ತೆ. ಇವತ್ತಿನ ದಿನ ಏನು ಈ ಸಂದರ್ಭದಲ್ಲಿ ಕೋವಿಡ್ ಪೇಷಂಟ್ಗಳಿಗೋಸ್ಕರ ಆಯುರ್ವೇದದ ಔಷಧಿಗಳು ಹಾಗೂ ಆಯುರ್ವೇದ ಅಷ್ಟೇ ಅಲ್ಲದೆ ಯುನಾನಿ, ಹೋಮಿಯೋಪತಿ ಔಷಧಿಗಳು ಆಯುಷ್ ಇಲಾಖೆಯಿಂದ ಏನು ಬಿಡುಗಡೆಗೊಂಡಿದೆ, ಇದರ ಬಗ್ಗೆ ಒಂದು ಮಾಹಿತಿಯನ್ನು ನಾವು ನಿಮ್ಮಿಂದ ಪಡ್ಕೊಬೇಕು ಅಂತಿದ್ದೀವಿ. ಯಾವ್ಯಾವ ರೀತಿಯ ಔಷಧಿಗಳು ನೀಡಲಾಗ್ತಿದೆ ಮೇಡಮ್?
ಕೇಂದ್ರ ಆಯುಷ್ ಮಂತ್ರಾಲಯ ಮತ್ತು ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆಯುಷ್ ಇಲಾಖೆ, ಜಿಲ್ಲಾ ಆಯುಷ್ ಕಚೇರಿ ವತಿಯಿಂದ ರಾಷ್ಟ್ರೀಯ ಆಯುಷ್ ಅಭಿಯಾನದಡಿಯಲ್ಲಿ ಕೇಂದ್ರ ಪುರಸ್ಕೃತ ಯೋಜನೆ ಆಯುಷ್ ಅಭಿಯಾನದಡಿಯಲ್ಲಿ Covid19 ಪೇಷಂಟ್ಗಳಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವ ಸಲುವಾಗಿ ಕೋವಿಡ್ ಕೇರ್ ಸೆಂಟ್ರಲ್ಲಿರುವಂತಹ ರೋಗಿಗಳಿಗೆ, ಲಕ್ಷಣ ಇಲ್ಲದೇ ಇರುವಂಥ ಪಾಸಿಟಿವ್ ರೋಗಿಗಳಿಗೆ, ಹಾಗೆ ಮೈಲ್ಡ್ ಸಿಂಪ್ಟಮ್ ಇರುವಂತಹ ಪಾಸಿಟಿವ್ ಇರುವಂಥ ರೋಗಿಗಳಿಗೆ ಇಮ್ಯುನೋ ಬೂಸ್ಟರ್ಸ್ ಅಂತಂದರೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಸಹಾಯ ಮಾಡುವಂತಹ ಔಷಧಿಗಳನ್ನು ಸರಬರಾಜು ಮಾಡಿದ್ದಾರೆ. ಅದನ್ನು ಈಗ ಶಿವಮೊಗ್ಗ ಜಿಲ್ಲೆಯಾದ್ಯಂತ ನಾವು ವಿತರಣೆ ಮಾಡ್ತಿದ್ದೀವಿ.
ಇದರಲ್ಲಿ ಯಾವ್ಯಾವ ಔಷಧಿಗಳಿದೆ ಮೇಡಮ್?
ಇದರಲ್ಲಿ ಮೊದಲಿಗೆ chyawanprash ಇದೆ. ಈಗ ತಮಗೆಲ್ಲ ತಿಳಿದ ಹಾಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ವಿಟಮಿನ್ ಸಿ ಅವಶ್ಯಕ ಇದೆ ಅಂತ ಹೇಳಿಬಿಟ್ಟು ಔಷಧಿಗಳನ್ನು ಕೊಡ್ತಾ ಇದ್ದಾರೆ.
ಹಾಗೂ ಇನ್ನಿತರ ಘಟಕಗಳು ಈ ಶ್ವಾಸದ ಸಂಬಂಧಿ, ಕಾಸ ಸಂಬಂಧಿ ಕಾಯಿಲೆಗಳಲ್ಲೂ ಇದು ಹೆಚ್ಚು ಹೆಲ್ಪ್ ಕೈ ಬರುತ್ತೆ.
ಹೌದು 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 ಹೌದು. ಆಮೇಲೆ ಇದರಲ್ಲಿ ಹೆಚ್ಚಿಗೆ ಆಮ್ಲಕ್ಕಿ ಇದೆ, ಅಂದರೆ ನೆಲ್ಲಿಕಾಯಿ ಇದೆ. ಅದು ಹೆಚ್ಚಿಗೆ ವಿಟಮಿನ್ ಸಿ ಇರುವಂಥ ಇದು ಪದಾರ್ಥ ಆಗಿ ಔಷಧಿ ಸಸ್ಯ ಆಗಿರೋದ್ರಿಂದ ಅದನ್ನು ಅದ್ರ ಜೊತೆಗೆ ಮತ್ತೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಅಂತ ಬಳಸುವಂಥ ಎಲ್ಲ ಔಷಧಿ ಸಸ್ಯಗಳಿದೆ. Shamshan Vati ಈಗ ತಮಗೆಲ್ಲ ತಿಳಿದಿರೋ ಹಾಗೆ ಈ ಕಳೆದ ಸಾಲಿನಲ್ಲೂ ಸಹ ನಾವು ಈ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಎಲ್ಲರಿಗೂ ಸಹ ಸಾರ್ವಜನಿಕವಾಗಿ ಸಹ ವಿತರಣೆ ಮಾಡಿದ್ವಿ. ಈ ಸಲನೂ ಸಹ ಇದನ್ನು Shamshan ವಟಿನ ಕೋವಿಡ್ ಕೇರ್ ಸೆಂಟ್ರಲ್ಲಿರುವ ರೋಗಿಗಳಿಗೆ ವಿತರಣೆ ಮಾಡಿದ್ದಾರೆ. ಇದರಲ್ಲಿ ಅಮೃತ ಅಂದರೆ ಗುಡುಚಿ ಇದೆ. ಈಗಾಗಲೇ ಈ ಅಮೃತವು ಸಹ ಆ್ಯಂಟಿವೈರಲ್ ಆಗಿ ಕೆಲಸ ಮಾಡುತ್ತೆ ಅಂತ ಹೇಳಿ ಪ್ರೂವ್ ಆಗಿರುತ್ತದೆ.
ಇದು ashwagandha churna, ಈ ಔಷಧಿ ಜೊತೆಯಲ್ಲಿ ಇದು ಸಹ ಇದೆ. ಇದನ್ನು ಹಾಲಿಗೆ ಹಾಕಿ ಕುದಿಸಿ ಅದನ್ನು ತೆಗೆದುಕೊಳ್ಬೋದು. ತಮಗೆಲ್ಲ ತಿಳಿದಿರೋ ಹಾಗೆ ಈಗಾಗಲೇ ಕೋವಿಡ್ ಪೇಷಂಟ್ಗಳಲ್ಲಿ ತುಂಬ ಸುಸ್ತು ಇರುತ್ತೆ, ಓಡಾಡೋದಕ್ಕೆ ಆಗೋದಿಲ್ಲ. ಆಮೇಲೆ ರೋಗ ನಿರೋಧಕ ಶಕ್ತಿ ಸಹ ಕಮ್ಮಿ ಇರೋದ್ರಿಂದ ಅದನ್ನು ಹೆಚ್ಚಿಸಲು ಸಹ ಇದು ಸಹಾಯಕ ಆಗುತ್ತೆ. Sharbat E unnab, ಇದು ಯುನಾನಿ ಔಷಧಿ. ನಮ್ಮ ಆಯುಷ್ ಇಲಾಖೆಯಲ್ಲಿ ಯುನಾನಿನೂ ಸಹ ಸೇರಿದೆ. ಇದು ರಕ್ತ ಶುದ್ಧಿಯನ್ನು ಮಾಡುತ್ತೆ, ಹಾಗೆ ಕೆಮ್ಮು, ಜ್ವರ, ಶೀತ ಬಂದಂತಹ ರೋಗಿಗಳಿಗೂ ಸಹ ಸಹಾಯ ಆಗುತ್ತೆ ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಸಹ ಸಹಾಯ ಮಾಡುತ್ತೆ. ಇದು AYUSH 64 ಅಂತ ಇತ್ತೀಚೆಗೆ ಕೇಂದ್ರ ಆಯುಷ್ ಮಂತ್ರಾಲಯದಿಂದ ಬಿಡುಗಡೆ ಮಾಡಿದ್ದಾರೆ. ಇದು ಕೋವಿಡ್ ಪೇಷಂಟಿನಲ್ಲಿ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಅಂತಲೂ ಸಹ ಹೇಳಿದ್ದಾರೆ. ಇದು ಯಾರಿಗೆ ಜ್ವರ ಇದೆ ಅಂಥ ಪೇಷಂಟ್ಗಳಿಗೆ ವೈದ್ಯರು ಸಲಹೆ ಮೇರೆಗೆ ನಮ್ಮ ಕೋವಿಡ್ ಕೇಂದ್ರ ಆಯುಷ್ ಕೋವಿಡ್ ಕೇರ್ ಸೆಂಟರ್ನಲ್ಲಿ ಎಲ್ಲ ಆಯುಷ್ ವೈದ್ಯಾಧಿಕಾರಿಗಳು ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ಅವರ ಸಲಹೆ ಮೇರೆಗೆ ಪೇಷಂಟನ್ನು ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಕೊಡ್ಬೋದಾಗಿದೆ.
ಇದೇನು AYUSH 64 ಅನ್ನೋ ಒಂದು ದ್ರವ್ಯ ಇದೆ. ಸೊ ಇದು Central Council of Research in Ayurveda and Siddha. So ಇದರಲ್ಲಿ ಏನು ದೇಶದ ವಿವಿಧೆಡೆ 6 ಭಾಗಗಳಲ್ಲಿ ಏನು ರಿಸರ್ಚ್ ಆಯಿತು. ಇದು ಒಂದು ಇದರೊಳಗಿರುವಂಥ 36 ಘಟಕಗಳಲ್ಲಿ 35 ಘಟಕಗಳು ಆಂಟಿವೈರಲ್, ಏನು ಈ ಕೋವಿಡ್ ವೈರಾಣುವಿನ ಬೈಂಡ್ ಮಾಡಿ ಅದನ್ನು ನಾಶ ಮಾಡುತ್ತೆ ಅಂತ ರಿಸರ್ಚ್ ಆಗಿದೆ. ಸೊ ಇದು ಯಾವ್ಯಾವ ರೋಗಿಗಳಲ್ಲಿ ಕೊಡ್ಬೋದು? ಅಂದರೆ ಈಗ ಕೋವಿಡ್ ಪೇಷಂಟ್ ಬರ್ತಾರೆ, ಸೊ ಆ ಥರದ ಯಾವ್ಯಾವ ರೋಗಿಗಳಲ್ಲಿ ಕೊಡ್ಬೋದು ಮೇಡಮ್?
ಇತ್ತೀಚೆಗೆ ತಮಗೆಲ್ಲ ತಿಳಿದ ಹಾಗೆ ಕೇಂದ್ರ ಆಯುಷ್ ಮಂತ್ರಾಲಯದಿಂದ ಇದು ಅತ್ಯಂತವಾಗಿ ಪರಿಣಾಮಕಾರಿಯಾಗಿ ಕೋವಿಡ್ ಪೇಷಂಟ್ಗಳಿಗೆ ಸಹಾಯ ಆಗತ್ತೆ ಅಂತ ಹೇಳಿಬಿಟ್ಟು ಬಿಡುಗಡೆ ಮಾಡಿದ್ದಾರೆ. ಇದನ್ನು ನಮಗೆ ಮಾರ್ಗಸೂಚಿ ಅನ್ವಯ ಎಸಿಂಪ್ಟಮೆಟಿಕ್, ಯಾವುದೇ ಥರ ಲಕ್ಷಣ ಇಲ್ಲದೆ ಪಾಸಿಟಿವ್ ಬಂದಂಥವರಿಗೆ, ಹಾಗೆ ಮೈಲ್ಡ್ ಸಿಂಪ್ಟಮೆಟಿಕ್ ಇರುವಂಥವರಿಗೆ ಕೊಡಬೇಕು ಅಂತ ತಿಳಿಸಿದ್ದಾರೆ.
ಓಕೆ, ಈ ಕೋವಿಡ್ ರೋಗಿಗಳಲ್ಲಿ ಯಾವ್ಯಾವ ಸಿಂಪ್ಟಮ್ ಇರುವಂಥವ್ರು ಈ AYUSH 64 ಅಥವಾ ಇನ್ನಿತರ ಔಷಧಿಗಳನ್ನು ತೆಗೆದುಕೊಬೋದು?
ಈಗಾಗಲೇ ನಮಗೆ ತಿಳಿಸಿರುವಂತೆ ಎಸಿಂಪ್ಟಮೆಟಿಕ್ಕು ಮತ್ತು ಮೈಲ್ಡ್ ಸಿಂಪ್ಟಮೆಟಿಕ್ ಇರುವಂಥ ಪೇಷಂಟ್ಗಳಿಗೆ ರೋಗನಿರೋಧಕ ಶಕ್ತಿ ಹೆಚ್ಚಿಸಲು ಸಹಾಯ ಮಾಡುವಂಥ ಔಷಧಿ ಕೊಡಿ ಅಂತ ಹೇಳಿದ್ದಾರೆ. ಅದರಲ್ಲಿ chyawanprash ಮತ್ತು ashwagandha ShamshanVati ಇದೆ. ಆದರೆ AYUSH 64 ಮಾತ್ರ ಯಾರಿಗೆ ಜ್ವರ, ಶೀತ, ಕೆಮ್ಮು, ತಲೆನೋವು ಇರುವಂಥ ಪೇಷಂಟ್ಗಳು, ಆಮೇಲೆ ಅಲ್ಲಿ ವೈದ್ಯರು ಅದನ್ನು ನೋಡಿಬಿಟ್ಟು ಅವರಲ್ಲಿ ಈ ಸಿಂಪ್ಟಮ್ಸ್ ಇರುವಂಥ ಪೇಷಂಟ್ಗಳಿಗೆ ಸೆಲೆಕ್ಟ್ ಮಾಡಿ ಕೊಡುವಂಥದ್ದು.
ವೈದ್ಯರ ಸಲಹೆ ಮೇಲೆ ಇದನ್ನು ತೆಗೆದುಕೊಬೇಕಾಗತ್ತೆ.
ಹೌದು ಹೌದು ಹೌದು.
ಇದನ್ನು ಯಾವಾಗ ಪ್ರಾರಂಭಿಸ್ಬೋದು ಮೇಡಮ್?
ಈಗ ನಮಗೆ ಹೇಳಿರೋ ಪ್ರಕಾರ ಈಗ ಪಾಸಿಟಿವ್, ಇವತ್ತು ಪಾಸಿಟಿವ್ ಬಂದರು ಅಂದರೆ ಆ ಪೇಷಂಟನ್ನ ಕನ್ಸೆಂಟ್ ತೊಗೊಂಡು ಅವರು ಅದನ್ನು ಉಪಯೋಗಿಸ್ತಾರೆ ಅಂತಂದರೆ ಅವತ್ತಿಂದನೇ ಪ್ರಾರಂಭಿಸಿದ್ರೆ ನಮಗೆ ಅದರದ್ದು ಪರಿಣಾಮ 10 ದಿನದಲ್ಲಿ, ಈ 10 ದಿನಕ್ಕೆ ಆಗುವಷ್ಟು ಔಷಧಿಗಳಿದೆ. 10 ದಿನದಲ್ಲಿ ಅದರದ್ದು ನಮ್ಮದು ಆಯುಷ್ ಪದ್ಧತಿಯಿಂದ ಏನು ಪರಿಣಾಮ ಆಯಿತು, ಹೇಗೆ ಗುಣಮುಖರಾದರು ಅಂಥೇಳಿ ಅವರಿಗೆ ಚೆನ್ನಾಗಿ ಗೊತ್ತಾಗೋದ್ರಿಂದ ಪಾಸಿಟಿವ್ ಅಂತ ಬಂದಾಗಲೇ ಸಹ ನಾವು ಪ್ರಾರಂಭ ಮಾಡೋದು.
ಅಂದರೆ ವಿತಿನ್ 7 ಡೇಸಲ್ಲಿ ತಗೊಂಡ್ರೆ ಅವರು ಮುಂದೆ ಅವರ ಸಮಸ್ಯೆಗಳು ಹೆಚ್ಚಾಗದೇ ಇರಂಗೆ, ಅವರು ICU ಅಥವಾ ಇನ್ನಿತರ ಸಮಸ್ಯೆಗಳಿಗೆ
ಹೌದು ಹೌದು
ಒಡ್ಡದಿದ್ದಂಗೆ, ಸಮಸ್ಯೆ ಆಗದಿದ್ದಂಗೆ ನೋಡ್ಕೊಬೋದು ಅಂತ ಹೇಳ್ತೀರಾ.
ಹೌದು ಹೌದು, ಅಂದರೆ
ಹಾಗೂ ಈ ರಿಸರ್ಚ್ಗಳು ಸಹ ಇದನ್ನೇ ಸಾರ್ತಾ ಇದೆ.
ಹೌದು, ಇದು ಸಹಾಯ ಮಾಡುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಸಹಾಯ ಮಾಡುತ್ತೆ ಅಂತ ಇರೋದ್ರಿಂದ ಅವ್ರಿಗೆ ಯಾವಾಗ ಪಾಸಿಟಿವ್ ಅಂತ ಗೊತ್ತಾಗುತ್ತೆ ಆವಾಗಲೇ ಪ್ರಾರಂಭ ಮಾಡೋದು ಒಳ್ಳೆಯದು.
ಹಾಗೂ ಹೋಮ್ ಐಸೋಲೇಷನ್ ಇರುವಂತಹ ವ್ಯಕ್ತಿಗಳು ಸಹ ಇದನ್ನು ಸ್ವೀಕರಿಸ್ಬೋದಾ?
ಹೋಮ್ ಐಸೋಲೇಷನಲ್ಲಿರುವವರು ವೈದ್ಯರ ಸಲಹೆ ಮೇರೆಗೆ ಸ್ವೀಕರಿಸ್ಬೋದು.
ಅಂದರೆ ಆಯುಷ್ ವೈದ್ಯರ ಸಲಹೆ ಮೇರೆಗೆ ಇದನ್ನು ಸ್ವೀಕರಿಸೋದು ಒಳ್ಳೆಯದು ಅನ್ನೋದು ಮೇಡಮ್ನ ಸಲಹೆ.
ಹೌದು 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 ಹೌದು,
ಹಾಗೂ ಇನ್ನೊಂದು ಮುಖ್ಯ ಕ್ವಶನ್ ಮೇಡಮ್, ಇದನ್ನು ಪ್ರೆಗ್ನೆನ್ಸಿ ಅಥವಾ ಬಸ್ರಿ ಮತ್ತು ಬಾಣಂತಿಯರು ಇವರು ಇದನ್ನು ಸ್ವೀಕರಿಸ್ಬೋದಾ? ಈ AYUSH 64 ಇರ್ಬೋದು, ಇನ್ನಿತರ ಘಟಕ ದ್ರವ್ಯಗಳನ್ನು ಸ್ವೀಕರಿಸ್ಬೋದಾ? ಏನು ರಿಸರ್ಚ್ ಏನು ಹೇಳುತ್ತೆ?
ಅದೇ
ಅಂದರೆ ಇದೇನು ನಾವೇನು ಮಾತಾಡಿದ್ರು ರಿಸರ್ಚ್ ಏನಾಗಿದೆ ಅದ್ರ ಮೂಲಕನೇ ಮಾತಾಡಬೇಕು. ಸೊ ಏನು AYUSH 64 ಇರ್ಬೋದು, ಇನ್ನಿತರ ದ್ರವ್ಯಗಳು ಈ ವ್ಯಕ್ತಿಗಳಲ್ಲಿ ತೆಗೆದುಕೊಳ್ಬೋದಾ ಅಂತ?
ಅದೇ ಕೇಂದ್ರ ಆಯುಷ್ ಮಂತ್ರಾಲಯ ಮತ್ತು ಕೇಂದ್ರ ಸರ್ಕಾರದ ಮಾರ್ಗಸೂಚಿ ಅನ್ವಯ ವೈದ್ಯರ ಸಲಹೆ ಮೇರೆಗೆ ಅವರು ತೆಗೆದುಕೊಳ್ತಾರೆ.
ಹಾಂ, ಖಂಡಿತವಾಗಿಯೂ ಅವರು ಸಹ ಇದನ್ನು ತೆಗೆದುಕೊಬೋದು, ರಿಸರ್ಚ್ ಹೇಳ್ತಾ ಇದೆ. ಹಾಗೂ ಕೊನೆಯದಾಗಿ ಮೇಡಮ್, ಈಗ ಕೋವಿಡ್ ರೋಗ ಅವರಲ್ಲಿ ಲಕ್ಷಣಗಳು ಕಾಣಿಸ್ಕೋತಾ ಇಲ್ಲ, ಪೋಸ್ಟ್ ಕೋವಿಡ್ ಸಮಸ್ಯೆ ಅಂತ ಕರಿತೀವಿ. ಈ ಸಂದರ್ಭದಲ್ಲೂ ಇದರ ಔಷಧಿಗಳ ಮಹತ್ವ ಇದೆ ಅಂತ ನೀವು ಹೇಳ್ತೀರಾ.
ಹೌದು,
ಸೊ ಇದರ ಮಹತ್ವ ಏನಿದೆ ಈ ಸಂದರ್ಭದಲ್ಲಿ ಅಂತ?
ಈಗ ಪೋಸ್ಟ್ ಕೋವಿಡ್ ಇದರಲ್ಲಿ ಕೋವಿಡ್ ಪೇಷಂಟ್ಗಳಿಗೆ ಹಸಿವೆ ಆಗದೆ ಇರೋದು, ಸುಸ್ತು, ನಡೆದಾಡೋಕ್ಕಾಗದೇ ಇರೋದು, ಇದು ತುಂಬ ಎಲ್ಲರಲ್ಲೂ ಕಂಡುಬರುತ್ತೆ. ಈಗ ನಾನು ಹೇಳಿದಾಗೆ chyawanprash ಇದೆ, ಅದನ್ನು ಸಹ ಪೋಸ್ಟ್ ಕೋವಿಡಲ್ಲೂ ಸಹ ಒಂದು ತಿಂಗಳ ತನಕ ಅದನ್ನು ತೆಗೆದುಕೊಳ್ಬೋದು. ಹಾಗೆ ashwagandha churna ಎಲ್ಲರಿಗೂ ಗೊತ್ತಿರೋ ಹಾಗೆ ಅದನ್ನು ಸಹ ಈ ಥರ ಸಮಸ್ಯೆಗಳಿಗೆ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗೆ ಅವರಲ್ಲಿ ಒಂದು ಸ್ವಲ್ಪ ನಿದ್ರೆ ಎಲ್ಲ ಬರದೇ ಇರೋದು, ಇರಿಟಬಿಲಿಟಿ ಎಲ್ಲ ಜಾಸ್ತಿ ಇರುತ್ತೆ. ಅಶ್ವಗಂಧದಲ್ಲಿ ಇರುವಂಥ ಅಂಶದಿಂದ ನಿದ್ರೆನೂ ಸಹ ಬರುತ್ತೆ, ಮಾನಸಿಕವಾಗಿಯೂ ಸಹ ಅವರು ಆರೋಗ್ಯವಾಗಿರುವ ಹಾಗೆ ಕಾಪಾಡುತ್ತೆ. ಹಾಗಾಗಿ ಪೋಸ್ಟ್ ಕೋವಿಡಲ್ಲಿ ಇವುಗಳನ್ನೆಲ್ಲ ಉಪಯೋಗಿಸಿದ್ರೆ ತುಂಬ ಅತ್ಯಂತ ಪರಿಣಾಮಕಾರಿಯಾಗಿರುತ್ತೆ.
ಒಟ್ಟಾರೆಯಾಗಿ ಈ ಔಷಧಿಗಳನ್ನು ಸ್ವೀಕರಿಸೋದ್ರಿಂದ ನಮ್ಮ ದೈಹಿಕ ಆರೋಗ್ಯ ಅಲ್ಲದೆ ನಮ್ಮ ಮಾನಸಿಕ ಆರೋಗ್ಯವನ್ನು ಸಹ ಸಮತೋಲನದಲ್ಲಿ ಕಾಪಾಡ್ಕೊಬೋದು ಅಂತ ಮೇಡಮ್ ಅವರ ಅಭಿಪ್ರಾಯ. ಅಷ್ಟೇ ಅಲ್ಲದೆ ನಮ್ಮ ರಿಸರ್ಚ್, ಆಯುಷ್ ಇಲಾಖೆಯಿಂದ ನಡೆದಂಥ ರಿಸರ್ಚ್ಗಳು ಸಹ ಸಾರ್ತಾ ಇದೆ.
ಇದರೊಂದಿಗೆ ಇನ್ನೊಂದೇ ಒಂದು ಹೇಳಬೇಕು ಅಂತಂದರೆ, ನಾವು ಈಗಾಗಲೇ ಗೈಡ್ಲೈನ್ ಪ್ರಕಾರ ಆಯುಷ್ದು ಜೀವನ ಶೈಲಿಯನ್ನು ಎಲ್ಲರೂ ಅಳವಡಿಸ್ಕೊಂಡ್ರೆ ಹೆಚ್ಚಿನ ಪರಿಣಾಮಕಾರಿಯಾಗಿದೆ ಅಂತಿದೆ.
ಅಂದರೆ ಅವರು ಕೋವಿಡ್ ರೋಗಿಗಳಾಗದೇ ಇರಂಗೆ ಇರ್ಬೋದು, ನಿರೋಧಿಗಳಾಗೇ ಇರ್ಬೋದು.
ಉದಾಹರಣೆ, ಒಂದು ವೇಳೆ ಈಗ ಹೊರಗಡೆ ಹೋಗುವಾಗ ನಾವು ಏನು ಮಾಡಬೇಕು, ಮತ್ತು ದಿನನಿತ್ಯ ಹಾಲಿನೊಡನೆ ಅರಿಶಿನ ಹಾಕ್ಕೊಂಡು ಸೇವನೆ ಮಾಡುವಂಥದ್ದು, ಈ ಥರದ್ದು ಕೆಲವೆಲ್ಲ ಗೈಡ್ಲೈನ್ಗಳನ್ನು ಹೇಳಿದ್ದಾರೆ. ಆ ಗೈಡ್ಲೈನು ಹಾಗೆ ನಾವು ಜೀವನ ಶೈಲಿನೂ ಸಹ, ನಾವು ಈಗ ಬೆಳಗ್ಗೆ ಯಾವಾಗ ಏಳಬೇಕು, ಯಾವಾಗ ಸ್ನಾನ ಮಾಡಬೇಕು, ಈ ರೀತಿದು ನಿದ್ರೆ ಮಾಡೋದು ಎಲ್ಲ, ಜೀವನ ಆಹಾರ ಹೇಗೆ ತಗೋಬೇಕು, ಜೀವನ ಶೈಲಿ ಸಹ ಅಳವಡಿಸ್ಕೊಂಡ್ರೆ ನಾವು ರೋಗ ಬರದ ಹಾಗೆ ತಡೆಗಟ್ಟಲು ಸಾಧ್ಯ.
ಅಂದರೆ ಇದು ಆಯುಷ್ ಇಲಾಖೆಯ ಗೈಡ್ಲೈನ್ಗಳು ಇದಕ್ಕೆ ಇದೆ, ರೋಗ ನಿರೋಧಕ ಶಕ್ತಿ ಬರೋದು.
ಹೌದು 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 ಹೌದು
ಈಗ ಆಯುಷ್ ಸಂಜೀವಿನಿ ಆ್ಯಪ್ ಅಂತ ಏನು ಈ ಕೋವಿಡ್ ಇದರೊಳಗೆ ಲಾಸ್ಟ್ ಇಯರ್ ಬಿಡುಗಡೆ ಮಾಡಿದ್ರು ಇಮ್ಯುನಿಟಿ ಹೆಚ್ಚಿಸ್ಕೊಳ್ಳೋದಕ್ಕೋಸ್ಕರ.
ಹೌದು ಹೌದು ಹೌದು.
ಸೊ ಅದನ್ನು ಸಹ ಜನಗಳು ಫಾಲೋ ಮಾಡ್ಬೋದು. ಒಟ್ಟಾರೆಯಾಗಿ ಆಯುಷ್ ಇಲಾಖೆಯಿಂದ ಅತ್ಯುತ್ತಮವಾದಂಥ ಔಷಧಿಗಳು ಲಭ್ಯ ಇದೆ. ಇದು ರಾಜ್ಯಾದ್ಯಂತ ನಮ್ಮ ಒಂದು ಖುಷಿಯ ಒಂದು ವಿಷಯ ಅಂದರೆ ರಾಜ್ಯಾದ್ಯಂತ ಎಲ್ಲ ಕೋವಿಡ್ ಸೆಂಟರ್ಗಳಲ್ಲಿ ಎಲ್ಲಿ ಕೋವಿಡ್ ಟ್ರಯಾಜ್ ಮಾಡಿರ್ತಾರೆ ಅಲ್ಲಿ ಅವರಿಗೆ ಚಿಕಿತ್ಸೆಗೆ ನೀಡಲಾಗುತ್ತೆ. ಯಾರು ಆಸಕ್ತಿಯುಳ್ಳಂತಹ ಕೋವಿಡ್ ಪೇಷಂಟ್ಗಳಿದ್ದೀರೋ ಇದನ್ನು ಸದುಪಯೋಗ ಪಡಿಸ್ಕೊಬೇಕು. ಇದೇ ನಮ್ಮ ಆಯುರ್ವೇದ ವೈದ್ಯರು ಹಾಗೂ ಆಯುಷ್ ಇಲಾಖೆಯ ಮಹತ್ತರವಾದಂಥ ಆಸೆ ಆಗಿರುತ್ತೆ. ನೀವೆಲ್ಲರೂ ಆರೋಗ್ಯವಾಗಿರಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಸಂವಾದ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಮೇಡಮ್.
ನಮಸ್ತೆ.